ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಬ್ಯಾನರ್ನಲ್ಲಿ ಫೋಟೋ ಹಾಕಿಲ್ಲ ಅಂತ ಗೊಂದಲ ಸೃಷ್ಟಿಸಿದ ಬಿಕೆ ರಾಮಲಿಂಗಪ್ಪ. ಬಿಜೆಪಿಯ ಬೂತ್ ವಿಜಯ ಅಭಿಯಾನದಲ್ಲಿ ಹೈಡ್ರಾಮಾ. ರಾಜ್ಯದ 28 ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳನ್ನ ಹಾಕ್ತೇವೆ ಘೋಷಣೆ ಮಾಡಿದ ದೇಶಪ್ರೇಮ ಪಾರ್ಟಿಯ ಸಂಸ್ಥಾಪಕ ಅಧ್ಯಕ್ಷರು. ಸಾರ್ವಜನಿಕರ ಅನುಕೂಲಕ್ಕಾಗಿ ನೀರಿನ ಅರವಟಿಗೆ ಆರಂಭ. ನಂದಿ ಕಾಲೋನಿಯ ಸ್ನೇಹಿತರ ಬಳಗದಿಂದ ಸಾಮಾಜಿಕ ಕಾರ್ಯ. ವಾರ್ತೆಗಳ ವಿವರ. ಬಳ್ಳಾರಿಯಲ್ಲಿ ನಡೆದ ಬಿಜೆಪಿಯ ಬೂತ್ ಮಟ್ಟದ ವಿಜಯ ಅಭಿಯಾನದ ಸಮಾವೇಶದಲ್ಲಿ ಹಾಕಲಾಗಿದ್ದ ಬ್ಯಾನರ್ನಲ್ಲಿ ಫೋಟೋ ಹಾಕಿಲ್ಲ ಎಂದು ಬೇಸರಗೊಂಡ ಬಿಜೆಪಿ ಮುಖಂಡ ಬಿಕೆ ರಾಮಲಿಂಗಪ್ಪ ಹೈಡ್ರಾಮಾ ನಡೆಸಿದ ಪ್ರಸಂಗ ನಡೆಯಿತು. ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಬಳ್ಳಾರಿಯಲ್ಲಿಂದು ಬಿಜೆಪಿಯ ಬೂತ್ ಮಟ್ಟದ ವಿಜಯ ಅಭಿಯಾನವನ್ನ ಆಯೋಜಿಸಲಾಗಿತ್ತು. ಈ ಸಭೆಯಲ್ಲಿ ಅಳವಡಿಸಲಾಗಿದ್ದ ಬ್ಯಾನರ್ನಲ್ಲಿ ಫೋಟೋ ಹಾಕಿಲ್ಲ ಎಂದು ಬೇಸರಿಸಿಕೊಂಡ ಬಿಜೆಪಿ ಮುಖಂಡ ಕೆಎಸ್ ಈಶ್ವರಪ್ಪ ಅವರ ಅಳಿಯ ಬಿಕೆ ರಾಮಲಿಂಗಪ್ಪ, ಹತ್ತಾರು ವರ್ಷಗಳಿಂದ ಕುರುಬ ಸಮಾಜವನ್ನ ಕಡೆಗಣಿಸಲಾಗುತ್ತಿದೆ. ಚುನಾವಣೆಗೆ ಬಳಕೆ ಮಾಡಿಕೊಂಡು ಚುನಾವಣೆಯಲ್ಲಿ ಗೆದ್ದ ನಂತರ ನಮ್ಮ ಸಮಾಜವನ್ನ ಕಡೆಗಣನೆ ಮಾಡಲಾಗುತ್ತಿದೆ. ಇದು ಸರಿಯಾದ ಕ್ರಮವಲ್ಲ ಎಂದು ವೇದಿಕೆಯಿಂದಲೇ ಹೊರಗೆ ಎದ್ದು ಬರುವ ಮೂಲಕ ಹೈಡ್ರಾಮಾ ನಡೆಸಿದ್ದಾರೆ. ಈ ವೇಳೆ ಅವರನ್ನ ಜಿಲ್ಲಾಧ್ಯಕ್ಷರು ಸೇರಿದಂತೆ ಎಂಎಲ್ಸಿ ಎನ್ ರವಿಕುಮಾರ್ ಅವರು ಸಮಾಧಾನ ಪಡಿಸಿದರೂ ಅದಕ್ಕೆ ಜಗ್ಗಲಿಲ್ಲ. ನಂತರ ಶ್ರೀರಾಮುಲು ಅವರು ಮಾತನಾಡಿ ಸಮಾಧಾನ ಪಡಿಸಿದ್ದಾರೆ ಎನ್ನಲಾಗಿದೆ. ಈ ಗಲಾಟೆಯಿಂದ ಕೆಲಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿತ್ತು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದ 28 ಕ್ಷೇತ್ರಗಳಲ್ಲೂ ಅಭ್ಯರ್ಥಿಗಳನ್ನು ನಿಲ್ಲಿಸಲು ಪ್ರಯತ್ನ ಮಾಡಲಾಗುವುದು ಎಂದು ದೇಶಪ್ರೇಮ ಪಾರ್ಟಿಯ ಸಂಸ್ಥಾಪಕ ಅಧ್ಯಕ್ಷ ಷಣ್ಮುಖಪ್ಪ ಅವರು ತಿಳಿಸಿದರು.
Ballari ನಗರದ ಖಾಸಗಿ ಹೋಟೆಲ್ನ ಸಭಾಂಗಣದಲ್ಲಿಂದು ನಡೆದ ದೇಶಪ್ರೇಮ್ ಪಾರ್ಟಿಯ ಚಿಹ್ನೆ ಬಿಡುಗಡೆ ಸಮಾರಂಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ರೈತರ ಏಳ್ಗೆ, ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡುವ ಮೂಲಕ ಉತ್ತಮ ಆಡಳಿತ ನೀಡಬೇಕು ಎಂಬ ಉದ್ದೇಶದಿಂದ ಪಾರ್ಟಿಯನ್ನ ಸ್ಥಾಪಿಸಿದ್ದೇವೆ. ಇದೀಗ ಕೇಂದ್ರ ಚುನಾವಣಾ ಆಯೋಗದಿಂದ ಪಕ್ಷಕ್ಕೆ ಚಿಹ್ನೆ ಬಂದಿದ್ದು, ಇಂದಿನಿಂದ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಲಿದ್ದೇವೆ. ಈ ಬಾರಿಯ ಲೋಕಸಭಾ ಚುನಾವಣೆಗೆ 28 ಕ್ಷೇತ್ರಗಳಲ್ಲಿಯೂ ಅಭ್ಯರ್ಥಿಗಳನ್ನು ಹಾಕಲು ಪ್ರಯತ್ನ ಮಾಡುತ್ತೇವೆ ಎಂದು ತಿಳಿಸಿದರು. ಇದೇ ವೇಳೆ ಪಕ್ಷದ ಚಿಹ್ನೆಯನ್ನ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಚಿಹ್ನೆ ಬಿಡುಗಡೆ ಮಾಡಿದ ಜೆಡಿಯು ಪಕ್ಷದ ಹಿರಿಯ ಉಪಾಧ್ಯಕ್ಷರಾದ ಸುಭಾಷ್ ಚಂದ್ರ ಕಪಾಟಿ ಅವರು ಮಾತನಾಡುತ್ತಾ ಪಕ್ಷಕ್ಕೆ ಶುಭ ಹಾರೈಸಿದರು.
ನಮ್ಮ ದೇಶ ಪ್ರೇಮ ಪಾರ್ಟಿಯನ್ನು ಗುರುತಿಸಿ ಸುಮಾರು ಒಂದು 8-10 ಅಪ್ಲಿಕೇಶನ್ ಬಂದಿದಾವು ನಮ್ಮ ballari ಜಿಲ್ಲೆಯಿಂದಾನೆ. ಬಟ್ ನಾವಿನ್ನ ಅದನ್ನ ತೀರ್ಮಾನ ತಗೊಂಡಿಲ್ಲ. ನಾವ್ಯಾಕಂದ್ರೆ ಲಾಂಚ್ ಮೊದಲು ನಮ್ಮ ಸಿಂಬಲ್ ಗುರುತನ್ನ ಲಾಂಚ್ ಮಾಡಿದ ನಂತರ ಅದಕ್ಕೆ ನಮ್ಮದೇ ಆದ ಒಂದು ಪಕ್ಷದ ತತ್ವ ಸಿದ್ಧಾಂತಗಳು, ಆ ತತ್ವ ಸಿದ್ಧಾಂತದ ಅಡಿಯಲ್ಲಿ ನಾವು ಕಂಪ್ಲೀಟ್ ಎಲ್ಲ ಅರ್ಜಿಗಳನ್ನ ಪರಿಶೀಲನೆ ಮಾಡಿ ಪರಾಮರ್ಶಿಸಿ ಸೂಕ್ತವಾದ ನಿರ್ಧಾರ ತಗೊಂಡು ನಾವು ಅಭ್ಯರ್ಥಿನ ಘೋಷಣೆ ಮಾಡ್ತೀವಿ. ತದನಂತರ ನಾವು ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯದ 28 ಕ್ಷೇತ್ರಗಳಿಗೆ ಅಭ್ಯರ್ಥಿ ಹಾಕ್ತೇವೆ. ನಾವು ಸ್ಪರ್ಧೆ ಮಾಡೇ ತೀರ್ತೀವಿ, ಮಾಡದಂಗಿರೋ ಸಾಧ್ಯತೆನೇ ಇಲ್ಲ. ಸೊ ಈಗಾಗಲೇ ಕೆಲವರೆಲ್ಲ ಫೋನ್ ಮಾಡಿದ್ದಾರೆ. ಸೊ ಇಲ್ಲ, ನಾವು ನಮ್ಮ ಪಕ್ಷದ ಚಿಹ್ನೆ ಬಿಡುಗಡೆ ಮಾಡೋವರೆಗೂ ನಾವು ಯಾವ್ದು ಇದು ಮಾಡೋದಿಲ್ಲ, ತೀರ್ಮಾನ ತಗೊಳೋದಿಲ್ಲ ಅಂತ ಒಂದು ಉದ್ದೇಶ, ಸದುದ್ದೇಶದಿಂದ ನಾವು ಇದು ಮಾಡಿದ್ದೇವೆ. ಯಾಕಪ್ಪ ಅಂದ್ರೆ ಯಾರೇ ಆದ್ರೂ ಕೂಡ ಇವತ್ತು ನಾವು ಪಕ್ಷ ಸ್ಥಾಪನೆ ಮಾಡೋ ಉದ್ದೇಶ ಏನಪ್ಪ ಅಂದ್ರೆ ಸಾರ್ವಜನಿಕವಾಗಿ ನಾವು ಮಾಡಿರೋದು. ಸೊ ಆದ್ರೂ ಕೂಡ ನಮ್ಮ ತತ್ವ ಸಿದ್ಧಾಂತದ ಅಡಿಯಲ್ಲಿ ನಾವು ಹೋಗ್ಬೇಕಾಗತ್ತೆ. ಯಾವಾಗಲೂ ಪಕ್ಷ ಅಂದ್ರೆ ಒಂದು ಸಿದ್ಧಾಂತ ಅಂದ್ರೆ ನಾವು ನಮ್ಮ ಪಕ್ಷದ ಸಂವಿಧಾನ, ನಾವು ಪಕ್ಷದ ಸಂವಿಧಾನ ಬಿಟ್ಟು ನಾವು ಯಾವ್ದು ಮಾಡಕ್ ಇಲ್ಲ. ನಮಗೆ
ನಿಮ್ಮ ಪಕ್ಷದ ಅಜೆಂಡಾ ಏನಿದೆ? ಅಜೆಂಡಾ ಏನಿದೆ?
ಅಜೆಂಡಾ ಈಗ ಹೇಳಿದ್ರಲ್ಲ ಸಾರ್,
ಅಲ್ಲ, ಅವ್ರು ಹೇಳಿದ್ರೆ ನೀವು ಹೇಳಿ. ಮತ್ತೆ ಆಮೇಲೆ ಜನರ ಮುಂದೆ ಹೋಗಿ ಏನಂತ ಕೇಳ್ತೀರಾ, ಹೆಂಗತೆ?
ಸುಮಾರು 70 ವರ್ಷದಿಂದ ನೀವು ಕಾಂಗ್ರೆಸ್ ಕಂಡ ಆಡಳಿತ ನೋಡಿದರೆ, ತದನಂತರ ಈ ಇತ್ತೀಚಿನ ದಿನಗಳಲ್ಲಿ ಬಂದಂತ ಭಾರತೀಯ ಜನತಾ ಪಕ್ಷದ ಆಡಳಿತ ನೋಡಿದ್ರೆ, ನಮ್ಮ ಕರ್ನಾಟಕದಲ್ಲಿ ಜೆಡಿಎಸ್ ನೋಡಿದರೆ, ಈ ಜೆಡಿಎಸ್ ಯಾವ ಸ್ಥಿತಿಯಲ್ಲಿ ಬಂದಿದೆ ಅಂದ್ರೆ ಸುಮಾರು ಆಡಳಿತ ನಡೆಸಿದಂತ ಪಕ್ಷ ಆದ್ರೂ ಕೂಡ ಇವತ್ತು ಒಂದು ಭಾರತೀಯ ಜನತಾ ಪಕ್ಷದ ಒಡಂಬಡಿಕೆ ಮಾಡಿಕೊಂಡು ಇವತ್ತು ಯಾರು ಒಡಂಬಡಿಕೆ ಮಾಡಿಕೊಂಡು ಅನ್ನೋ ಕೈ ಕೈ ಹಿಚ್ಕೊಳ್ಳುವಂತ ಪರಿಸ್ಥಿತಿಯಲ್ಲಿ ಕೆಲವು ಪಕ್ಷಗಳು ಅದಾವ. ಆ ರೀತಿ ನಮ್ಮ ಪಕ್ಷ ಸಿದ್ಧಾಂತ ಇಲ್ಲ. ನಮ್ಮ ಪಕ್ಷ ಇದ್ದದ್ದು ಏಕಾಂಗಿ ಹೋರಾಟ. ಯಾವುದೇ ಪಕ್ಷದಿಂದ ನಾವು ಗುರುತಿಸ್ಕೊಳ್ಳೋದಿಲ್ಲ. ಸ್ವಚ್ಛವಾದ ಆಡಳಿತ ಕೊಡಬೇಕು, ಆಮೇಲೆ ಜನಸಾಮಾನ್ಯರಿಗೆ ಒಂದು ಒಳ್ಳೆಯ ರೀತಿ ಆಡಳಿತ ಕೊಡ್ಬೇಕು ಅನ್ನೋ ಉದ್ದೇಶ ನಮ್ಮ ದೇಶ ಪ್ರೇಮ ಪಾರ್ಟಿ ಉದ್ದೇಶ. ನಾವು ಯಾರಿಗೂ ಸಪೋರ್ಟ್ ಅನ್ನೋ ಪ್ರಶ್ನೆನೇ ಇಲ್ಲ. ನಾವು ಏಕಾಂಗಿ ಹೋರಾಟ, ಏಕಾಂಗಿನೇ. ಇವತ್ತು ಬರ್ಬೋದು, ನಾಳೆ ಬರ್ಬೋದು, ಏನಿಲ್ಲ. ನಾವು ಅದನ್ನ ಏನು ಅನ್ಕೊಳೋದೇ ಇಲ್ಲ. ನಾವೇನಪ್ಪ ದೇಶ ಪ್ರೇಮ ಪಾರ್ಟಿ ಸಂಸ್ಥಾಪನೆ ಮಾಡಬೇಕು, ಜನರಿಗೆ, ಮತದಾರರಿಗೆ, ನಮ್ಮ ಭಾರತೀಯರಿಗೆ ಅಥವಾ ನಮ್ಮ ಕರ್ನಾಟಕ ಜನತೆಗೆ ಒಂದು ಒಳ್ಳೆಯದಾಗತ್ತೆ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಇದು ಪಾರ್ಟಿ ಸ್ಥಾಪನೆ ಮಾಡಿದ್ವಿ. ಅದು ಬಿಟ್ಟು ಬೇರೆ ಯಾವುದೇ ಉದ್ದೇಶ ನಮ್ಮಲ್ಲಿಲ್ಲ. ಆ ದೃಷ್ಟಿಯಿಂದ ನಾವು ಏಕಾಂಗಿಯಾಗಿ ಹೋರಾಟ ಮಾಡಿ ಏಕಾಂಗಿ ಒಂದು ಪಕ್ಷ ಆಡಳಿತಕ್ಕೆ ಬಂದು ಸುಗಮವಾದ ಜನರಿಗೆ ಸುಗಮವಾದ ಆಡಳಿತ ನೋಡಿದ್ರೆ ಇವಾಗ ಕೆಲವು ಕಡೆ ನೀರಿಲ್ಲ, ನೀರು ಪ್ರಶ್ನೆ ಹೋಗ್ತೀವಲ್ಲ. ಆಮೇಲೆ ದನಕರುಗಳು ಸಾಕಂತ ಪರಿಸ್ಥಿತಿ ಯಾರಿಗೂ ಇಲ್ಲ. ಆಮೇಲೆ ರೈತರಿಗೆ ಬೆಳೆ ಬೆಳೆದ್ರೆ ಸೂಕ್ತವಾದ ಬೆಲೆ ಇಲ್ಲ. ಅದಕ್ಕಾಗಿ ಸಾಕಷ್ಟು ನೋಡಿದ್ರೆ ನೀವು ಹಿಂದೆ ನೋಡಿದ್ರೆ 1.5 ವರ್ಷ ಕೆಳಗನೆ ರೈತರು ಡೆಲ್ಲಿ ಒಳಗೆ ಕುಂತ್ಕೊಂಡು ಹರಿಯಾಣ ಪಂಜಾಬ್ದವರು ಸಾಕಷ್ಟು ಸ್ಟ್ರೈಕ್ ಮಾಡಿದ್ರು, ಮುಷ್ಕರ ಮಾಡಿದ್ರು. ಸುಮಾರು 900 ಚಿಲ್ಲರ ಜನರು ರೈತರು ತೀರ್ಕೊಂಡ್ರು ಅದರಲ್ಲಿ. ಆದ್ರೂ ಕೂಡ ಈಗ ಇರುವಂತ ಪ್ರಧಾನಮಂತ್ರಿಗಳು ಯಾವುದಕ್ಕೂ ಗಮನ ಕೊಡ್ತಾ ಇಲ್ಲ, ಗಮನ ಹರಿಸ್ತಾ ಇತ್ತಲ್ಲ.
ಮೀಡಿಯಾ ಮುಂದೆ ಬರ್ತಾ ಇದೆ.
ಇವಾಗ ಕೂಡ ಈಗಲೂ ಸಹ ಈಗ ಸ್ಟ್ರೈಕ್ ಮಾಡ್ತಾ ಇದಾರೆ 2 ತಿಂಗಳಿಂದ. ಸೊ ಅದ್ರ ಬಗ್ಗೆ ಮಾತು ಹೆಚ್ಚೋದಲ್ಲ. ಆಮೇಲೆ ನಮ್ಮ ದೇಶದ ಪ್ರಧಾನಿ, ಹಿಂದಿನ ಪ್ರಧಾನಿಗಳೆಲ್ಲ ಪತ್ರಿಕಾ ಪ್ರೆಸ್ ಮೀಟ್ ಸುಮಾರು ಸಲ ಮಾಡಿದಂತ ಪ್ರಧಾನಿಗಳದಾರ. ಜವಾಹರ್ಲಾಲ್ ನೆಹರು 142 ಸಲ ಮಾಡಿದ್ದಾರೆ, ಇಂದಿರಾ ಗಾಂಧಿ 43 ಸಲ ಮಾಡಿದ್ದಾರೆ ಪತ್ರಿಕಾಗೋಷ್ಠಿನ. ಅದೇ ರೀತಿ ಬೇರೆ ಬೇರೆ ಏನಲ್ಲ ವಾಜಪೇಯಿ ಕೂಡ 42 ಸಲ ಮಾಡಿದ್ದಾರೆ. ಸೊ ಆದ್ರೆ ನಮ್ಮ ಈಗಿರತಕ್ಕಂಥ ಪ್ರಧಾನಿ, ಭಾರತೀಯ ಜನತಾ ಪಾರ್ಟಿ ಪ್ರಧಾನಿ ಒಂದು ಸಲ ಕೂಡ ಪ್ರೆಸ್ ಮೀಟ್ ಮಾಡೋ ಉದ್ದೇಶನೇ ಇಲ್ಲ. ಎಲ್ಲ ತಮಗಾದ್ರೂ ಗೊತ್ತಿದೆ, ಪತ್ರಿಕಾ ರಂಗದಲ್ಲೂ ಗೊತ್ತಿದೆ, ಮಾಧ್ಯಮ ರಂಗದಲ್ಲೂ ಗೊತ್ತಿದೆ. ಒಂದು ಸಲ ಆದ್ರೂ ಮಾಡಿದ್ದಾರೆ. ಮನ್ ಕಿ ಬಾತ್ ಅಂತ ಹೇಳಿ, ಮನ್ ಕಿ ಬಾತ್ ಹೇಳಿ ಮನೆ ಕೂತ್ ಮಾತಾಡಿದ್ರೆ ಇವಾಗ ನಮ್ಮ ಮನೆ ಹೆಣ್ಮಕ್ಳು ಎಲ್ಲ ಮಾತಾಡ್ತಾರೆ, ಸಾಕಷ್ಟು ಜನ ಮಾತಾಡ್ತಿರ್ತಾರೆ, ಸಾಕಷ್ಟು ವಿಷಯಗಳು ಹೇಳ್ತಿರ್ತಾರೆ. ಬಟ್ ಅದನ್ನ ಮನಗಡೆ ತಗೊಂತಾರೆ ಯಾರನ್ನ ಗಂಡ್ಮಕ್ಳು ಅಥವಾ ಯಾರಾದ್ರೂ ಕೂಡ. ಆ ರೀತಿ ನಮ್ಮ ದೇಶದ ಪ್ರಧಾನಿ ಪರಿಸ್ಥಿತಿ ಹೀಗಾಗಿದೆ. ಆದ್ರೆ ಏನಪ್ಪಾ ಅಂತಂದ್ರೆ ಏನು ಸುಮ್ಮನೆ ಇವಾಗ ಯಾರು ಬಂದು ಇವ್ರು ಬಿಟ್ಟು ಅವರು, ಅವ್ರು ಬಿಟ್ಟು ಇವರೆಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ಜನರದಾರ. ಆ ದೃಷ್ಟಿಯಿಂದಾನೇ ಮುಂದಿನ ದಿನಗಳಲ್ಲಿ ನಾವು ಇದು ಸಾಕಷ್ಟು ಪ್ರಯತ್ನ ಮಾಡ್ತೀವಿ. ಇದೇ ಪ್ರಯತ್ನ ನಮ್ಮದು, ಪಕ್ಷ ಬೆಳೆಸ್ತೀವಿ. ಒಂದು ಆಡಳಿತನೇ ಬೇರೆ ರೀತಿ ಕೊಡ್ಬೇಕನ್ನೋ ಉದ್ದೇಶ ನಮ್ಮ ದೇಶದ ಪಾರ್ಟಿ ಉದ್ದೇಶ. ನಾವು ಅಧಿಕಾರಕ್ಕೆ ದಾಹ ಇಲ್ಲ, ಅಧಿಕಾರನ ಅಲ್ಲ, ಬಟ್ ಆದ್ರೆ ಒಂದು ವೇದಿಕೆ ಬೇಕು, ಹೋರಾಟಕ್ಕೆ ಒಂದು ವೇದಿಕೆ ಬೇಕು. ಹೋರಾಟಕ್ಕೆ ನಾವು ಜನರ ಮುಂದೆ ಹೋಗ್ಬೇಕಾದ್ರೂ ವೇದಿಕೆ ಬೇಕು. ಯಾವುದೇ ರಂಗದಲ್ಲಿ ನಾವು ಮುಂದಕ್ಕೆ ಹೋಗ್ಬೇಕಾದ್ರೂ ಒಂದು ವೇದಿಕೆ ಅನ್ನೋದು ಇರಬೇಕು. ಆ ದೃಷ್ಟಿಯಿಂದ ನಾವು ಒಂದು ದೇಶ ಪ್ರೇಮ ಪಾರ್ಟಿ ಅಂತ ಹೇಳಿ ಒಂದು ಪಕ್ಷನ ವೇದಿಕೆಯಾಗಿ ಮಾಡಿಕೊಂಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ನಾವು ಈ ಪಕ್ಷದಿಂದ ಸಂಪೂರ್ಣ ಜನರಿಗಾಗಿ ನಾವು ಹೋರಾಟ ಮಾಡ್ತೀವಿ. ಹೋರಾಟ ಅಂತ ನಾವೇನು ಇಲ್ಲಿ ಯಾವುದೇ ರೀತಿ ಇದು ಮಾಡಿದ ಅನ್ನೋದು ಪ್ರಶ್ನೆ ಇಲ್ಲ. ನಾವು ನ್ಯಾಯಯುತವಾಗಿ, ಕಾನೂನಾತ್ಮಕವಾಗಿ, ಸಂವಿಧಾನಾತ್ಮಕವಾಗಿಯೇ ನಮ್ಮ ಪಕ್ಷ ಹೋರಾಟ ಮಾಡುತ್ತದೆ.
ಲಿಂಗಾಯ ನಮಃ.
ಮಂತ್ರಪುರುಷ ಮಹಾಮಾನವತಾವಾದಿ ಅಪ್ಪ ಬಸವಣ್ಣನವರನ್ನು ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಇವತ್ತಿನ ದಿವಸ ದೇಶ ಪ್ರೇಮ ಪಾರ್ಟಿಯ ಒಂದು ಗುರುತಿನ ಚೀಟಿಯನ್ನು ನನ್ನ ಕೈಯಿಂದ ಬಿಡುಗಡೆ ಮಾಡಿಸ್ಬೇಕು ಅಂತಕ್ಕಂಥದ್ದು ಸಣ್ಮುಖಪ್ಪ ಇಚ್ಛೆ ಆಗಿತ್ತು. ಒಂದು 15 ದಿವಸ ಕೆಳಗಡೆನೆ ನನಗೆ ಹೇಳಿದ್ರು ಅವರು, ನೀವು ಬರಲೇಬೇಕು ಅಂತೇಳಿ. ನಾನು ಅದನ್ನು ಒಪ್ಕೊಂಡು ಇವತ್ತ ಲಾಂಛನವನ್ನು ಮಾಡಿದ್ದೀನಿ. ಈ ತೆಂಗಿನ ತೋಟ ಎಷ್ಟು ರೈತರಿಗೆ ಒಂದು ಸಹಾಯಕವಾಗಿದೆಯೋ ಅದೇ ರೀತಿ ಈ ಚಿಹ್ನೆಯಿಂದ ದೇಶಕ್ಕೂ ಕೂಡ ಈ ತೆಂಗಿನ ಮರದಿಂದ ಒಂದು ಒಳ್ಳೆಯ ಒಂದು ಭವಿಷ್ಯ ಇದೆ ಅಂತಕ್ಕಂಥ ಮಾತನ್ನು ಇವತ್ತು ನಾನು ಹೇಳ ಬಯಸ್ತೇನೆ. ಎಲ್ಲ ಪಕ್ಷಗಳು ಭ್ರಷ್ಟತೆಯಿಂದ ಕೂಡಿವೆ, ಆದರೆ ಈ ಹೊಸ ಪಕ್ಷ ನಮ್ಮೆಲ್ಲರಿಗೂ ಒಂದು ಆಶಾದಾಯಕವಾದಂಥ ಪಕ್ಷ ಆಗಿದೆ. ತಾವೆಲ್ಲರೂ ಇದನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಮತ್ತು ದೇಶ ಪ್ರೇಮವನ್ನ ಹೆಚ್ಚಿಸ್ಬೇಕು. ದೇಶ ಪ್ರೇಮ ಯಾರ ಹತ್ರನೂ ಈಗ ಯಾವ ಪಕ್ಷದಲ್ಲಿಯೂ ಕೂಡ ಉಳಿದಿಲ್ಲ. ಎಲ್ಲ ಸ್ವಾರ್ಥ ಮತ್ತು ಎಲ್ಲ ಮೋಸ, ವಂಚನೆ ಈ ರೀತಿಯಿಂದ ದೇಶವನ್ನ ಬೆಳೆಸ್ತಾ ಇದ್ದಾರೆ, ಹುಟ್ಟಾಕ್ತಾ ಇದ್ದಾರೆ. ಈಗ ಬಸವಣ್ಣನವರು ಹೇಳಿದಂತೆ ಇವನಾರವ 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 ಎನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಅಂತ ಎಣಿಸದಿರಯ್ಯ ಅಂತಕ್ಕಂಥ ಮಾತನ್ನ ಇವತ್ತು ನಾವೆಲ್ಲರನ್ನ ಅಪ್ಕೊಳ್ಬೇಕು. ಎಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಬರ್ಬೇಕು. ಅಂದಾಗ ಮಾತ್ರ ದೇಶ ಪ್ರೇಮ ಬೆಳೆಯಲಿಕ್ಕೆ ಸಾಧ್ಯ. ದೇಶ ಪ್ರೇಮ ಅಂದ್ರೆ ಹಾಗೆ ಹುಟ್ಟೋದಿಲ್ಲ. ಅಂದ್ರೆ ನಮ್ಮ ಮನಸ್ಸಿನಲ್ಲಿ ನಾವೆಲ್ಲರೂ ಒಂದೇ ಅಂತಕ್ಕಂಥ ಭಾವನೆ ಎಲ್ಲಿವರೆಗೆ ಬರೋದಿಲ್ಲ ಅಲ್ಲಿವರೆಗೆ ದೇಶ ಪ್ರೇಮ ಹುಟ್ಟೋದಿಲ್ಲ. ಆ ನಿಟ್ಟಿನಲ್ಲಿ ಸಣ್ಮುಖಪ್ಪವರು ಒಂದು ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅದನ್ನ ಸ್ವಾಗತಿಸೋಣ, ನಾವೆಲ್ಲರೂ ಅದನ್ನು ಪ್ರೋತ್ಸಾಹಿಸೋಣ. ನಾನು ಮೊದಲಿಗೆ ಅವರಿಗೆ ಹೇಳ್ಬೇಕು ಅಂತ ಮಾಡಿದ್ದೆ. ಬಟ್ ಏನು ಅಂತಂದ್ರೆ, ಇವತ್ತು ನಾವು ದೀಪ ಹಚ್ಚಿ ಆರಿಸೋದು ಬೇಡ, ಒಂದು ಸಸಿ ತಂದಿಟ್ಟು ಅದಕ್ಕೆ ನೀರು ಹಾಕಿ ಉದ್ಘಾಟನೆ ಮಾಡಿದ್ರೆ ಇವತ್ತು ಆ ಸಸಿ ಹೆಮ್ಮರವಾಗಿ ಯಾವ ರೀತಿ ಬೆಳೀತದೋ ಆ ರೀತಿ ಇವ್ರ ಪಾರ್ಟಿ ಬೆಳೀಲಿ ಅಂತಕ್ಕಂಥ ಒಂದು ಆಶಾಭಾವನೆಯಿಂದ ನಾನು ನಿಮ್ಗೆ ಮಾತಾಡ್ತೀನಿ. ಇವತ್ತಿನ ದಿವಸ ಈ ಪಾರ್ಲಿಮೆಂಟ್ ಎಲೆಕ್ಷನ್ ನಮ್ಮ ಮುಂದಿದೆ. ಆ ಎಲೆಕ್ಷನ್ ಅಲ್ಲಿ ಈ ಪಕ್ಷದಿಂದ ಎಷ್ಟು ಜನ ನಿಲ್ಲಲು ಮುಂದೆ ಬರ್ತಾರೋ ಗೊತ್ತಿಲ್ಲ. ಯಾಕಂದ್ರೆ ಎಲ್ಲ ಪಕ್ಷಗಳು ದುಡ್ಡಿನ ಮೇಲೆ ವ್ಯವಹಾರ ಮಾಡ್ತಾ ಇದ್ದಾರೆ.
ಈ ಪಾರ್ಟಿಗಳು ವ್ಯವಹಾರ ಮಾಡ್ತಾ ಇದ್ದಾರೆ. ಆದ ಕಾರಣ ಸಾಮಾನ್ಯ ಜನ ನಿಂತ್ಕೊಳ್ಳಿಕ್ಕೂ ಆಗೋದಿಲ್ಲ, ಆರಿಸಿ ಬರ್ಲಿಕ್ಕೂ ಆಗೋದಿಲ್ಲ. ಅಂತ ಒಂದು ನಿಟ್ಟಿನಲ್ಲಿ ಆ ಒಂದು ಈ ಸಮುದ್ರದಲ್ಲಿ ಎದುರು ಈಸಲು ಕಡಿತಕ್ಕಂಥ ಸಮ್ಮುಖಪ್ಪ ಅವರು ಇವತ್ತು ಧೈರ್ಯ ಮಾಡಿ ಈ ಪಕ್ಷವನ್ನು ಕಟ್ಟಿದ್ದಾರೆ. ಇದನ್ನು ನಾವೆಲ್ಲರೂ ಬೆಳೆಸ್ಬೇಕು, ಉಳಿಸ್ಬೇಕು. ಮತ್ತೆ ಈ ತೆಂಗಿನ ಮರದ ಸಿಹಿಯಾದಂಥ ನೀರನ್ನು ಇಡೀ ದೇಶನೇ ಇವತ್ತು ಕುಡಿಲಿಕ್ಕೆ ನೀರಿಲ್ಲದಿಲ್ಲ ಅಂತೇಳಿ ತೆಂಗಿನ ನೀರನ್ನು ಸಮ್ಮುಖಪ್ಪ ಅವರು ಕುಡಿಸ್ತಾರೆ ಅಂತಕ್ಕಂಥ ಮಾತನ್ನು ಇವತ್ತು ಹೇಳಿ ನಾನು.
ಬಳ್ಳಾರಿಯ ಅಧಿದೇವತೆ ಶ್ರೀ ಕನಕದುರ್ಗಮ್ಮ ದೇವಿಯ ಸಿಡಿಬಂಡಿ ರಥೋತ್ಸವವು ನಿನ್ನೆ ಸಂಜೆ ಲಕ್ಷಾಂತರ ಭಕ್ತಾದಿಗಳ ನಡುವೆ ಸಡಗರ ಸಂಭ್ರಮದಿಂದ ನಡೆಯಿತು. ಬಳ್ಳಾರಿ ನಗರ ಜಿಲ್ಲೆ ಸೇರಿದಂತೆ ನೆರೆಯ ಜಿಲ್ಲೆಗಳು ಹಾಗೂ ರಾಜ್ಯಗಳಿಂದ ಆಗಮಿಸುವ ಭಕ್ತಾದಿಗಳ ಸಮ್ಮುಖದಲ್ಲಿ ನಿನ್ನೆ ಸಂಜೆ ಅಧಿದೇವತೆ ಶ್ರೀ ಕನಕದುರ್ಗಮ್ಮ ದೇವಿಯ ಸಿಡಿಬಂಡಿ ರಥೋತ್ಸವವು ವಿಜೃಂಭಣೆಯಿಂದ ನಡೆಯಿತು. ನಿನ್ನೆ ಬೆಳಗ್ಗೆಯಿಂದಲೇ ಶ್ರೀ ಕನಕದುರ್ಗಮ್ಮ ದೇವಿಯ ಭಕ್ತರು ದೇವಸ್ಥಾನಕ್ಕೆ ಆಗಮಿಸಿ ಸರದಿಯಲ್ಲಿ ನಿಂತು ದೇವಿಯ ದರ್ಶನ ಪಡೆದರಲ್ಲದೆ ಭಕ್ತಿಪೂರ್ವಕ ನಮನ ಸಲ್ಲಿಸಿ ವಿಶೇಷ ಪೂಜೆಯನ್ನ ಮಾಡಿ ಪುನೀತರಾದರು. ಶ್ರೀ ದುರ್ಗಮ್ಮ ದೇವಿಯ ಸಿಡಿಬಂಡಿ ರಥೋತ್ಸವವನ್ನು ಕಣ್ತುಂಬಿಸಿಕೊಳ್ಳಲು ಸಹಸ್ರಾರು ಜನ ಭಕ್ತಾದಿಗಳು ಭೇಟಿ ನೀಡಿದ್ದರಿಂದ ಜಿಲ್ಲಾಡಳಿತವು ಸಕಲ ಸಿದ್ಧತೆ ಏರ್ಪಾಟು ಮಾಡಿತ್ತು. ಭಕ್ತ ಸಮೂಹವು ಶ್ರೀ ಕನಕದುರ್ಗಮ್ಮ ಸಿಡಿಬಂಡಿ ರಥೋತ್ಸವವನ್ನು ವೀಕ್ಷಿಸಿ ಹೂವು ಬಾಳೆಹಣ್ಣು ತೂರಿ ಭಕ್ತಿಪೂರ್ವಕ ನಮನವನ್ನ ಸಲ್ಲಿಸಿ ಭಕ್ತಿಯಲ್ಲಿ ಮಿಂದೆದ್ದರು. ದೇವಸ್ಥಾನದ ಸುತ್ತಲೂ ಸಿಡಿಬಂಡಿ ರಥೋತ್ಸವವು 3 ಸುತ್ತುಗಳನ್ನು ತಿರುಗಿದಾಗ ಭಕ್ತರು ಶ್ರೀದೇವಿಗೆ ಜಯಕಾರಗಳ ಘೋಷಣೆಗಳನ್ನು ಕೂಗಿ ಭಕ್ತಿಯನ್ನ ಮೆರೆದರು. ನೂತನ ನಂದಿ ಕಾಲೋನಿಯ ಸ್ನೇಹಿತರ ಬಳಗದಿಂದ ಕುಡಿಯುವ ನೀರಿನ ಅರವಟಿಗೆ ಆರಂಭಿಸಿ ಸಾರ್ವಜನಿಕರಿಗೆ ತಂಪು ಪಾನೀಯ ವಿತರಿಸಲಾಯಿತು. ಕಾರಟಗಿ ಪಟ್ಟಣದ ಆರ್ಜಿ ಪ್ರಮುಖ ರಸ್ತೆಯ ಮುಂಭಾಗದಲ್ಲಿ ನಂದಿ ಕಾಲೋನಿಯ ಸ್ನೇಹಿತರ ಬಳಗದಿಂದ ಹಾಗೂ ಸಿದ್ದರಾಮಯ್ಯ ಸ್ವಾಮಿ ಹಿರೇಮಠ ಅವರ ನೇತೃತ್ವದಲ್ಲಿ ನೀರಿನ ಅರವಟಿಕೆಗೆ ಪೂಜೆ ಸಲ್ಲಿಸಿ ಸಾರ್ವಜನಿಕರಿಗೆ ತಂಪು ಪಾನೀಯ ಕೊಡುವುದರೊಂದಿಗೆ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಸ್ವಾಮಿ ಹಿರೇಮಠ್ ಮಾತನಾಡಿದರು. ಈ ವೇಳೆ ಮಂಜುನಾಥ್ ಪೂರ್ತಿಗೇರಿ, ಅಕ್ಷತಾ ಹೇರ್ ಸಲೂನ್ನ ವೀರಭದ್ರಪ್ಪ ಹಡ್ಪತ್, ಮಂಜುನಾಥ್ ಶೀಲವಂತರ, ಭದ್ರಗೌಡ, ಮ್ಯಾದಾರ್ ಮಂಜು, ನರಸರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇದು ಕಾರಟಗಿಯ ನಂದಿ ಕಾಲೋನಿಯ ಸರ್ಕಲ್ನಲ್ಲಿ ಬೇಸಿಗೆ ಪ್ರಯುಕ್ತ ಅರವಟಿಗೆಯನ್ನು ಪ್ರಾರಂಭ ಮಾಡಿದ್ದೇವೆ. ಈ ಅರವಟಿಗೆಗೆ ಇಲ್ಲಿನ Manjunath Puttigeri, Basaveshwara medical stores, Akshata hair cutting salon, Manjunath ಸಿಲ್ವಂತರು ಮತ್ತು ಹಂಸ ಮೋಟರ್ಸ್ ಅವರು ಮತ್ತು ಇಲ್ಲಿ ಸುತ್ತರದಂಥ ದೊಡ್ಡ ಬಸವೇಶ್ವರ ಆಟೋ ಏಜೆನ್ಸಿ ಅವರು ಎಲ್ಲ ಸ್ನೇಹ ಬಳಗದವರಿಂದ ಇಂದು ನರಸರೆಡ್ಡಿ ಅವರು, ಕಾಲ್ಚೀಲ ರಮೇಶ್ ಅವರು ಎಲ್ಲರ ಸಹಕಾರದಿಂದ ಬೇಸಿಗೆಯುಕ್ತ ಅರವಟಿಗೆಯನ್ನು ಪ್ರಾರಂಭ ಮಾಡಿದ್ದೇವೆ. ಇದು ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಂತ ಸಾರ್ವಜನಿಕರಿಗೆ ಉಪಯುಕ್ತವಾಗಲೆಂದು ಈ ಅರವಟಿಗೆಯನ್ನ ಇಲ್ಲಿ ಪ್ರಾರಂಭಿಸಿದ್ದೇವೆ. ಪ್ರತಿ ವರ್ಷದಂತೆ ಕೂಡ ಈ ವರ್ಷವೂ ಇದನ್ನ ನಮ್ಮ ಸ್ನೇಹ ಬಳಗದವರೆಲ್ಲರೂ ಕರೆದು ಇವತ್ತು ಪೂಜೆದೊಂದಿಗೆ ಪ್ರಾರಂಭ ಮಾಡಿದ್ದೇವೆ. ಇದರ ಸದುಪಯೋಗವನ್ನ ಎಲ್ಲ ಸುತ್ತಮುತ್ತಲಿನ ಮತ್ತು ಊರಿನ ನಾಗರಿಕರು ಸದುಪಯೋಗ ಪಡಿಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನೀನು ಬಾ, ಯಾಕೆ ನಾವು ನಿರ್ಭರಪ್ಪ ನೀನು ವಿಡಿಯೋ ಮಾಡೋ, ನಾವು Akshata hair cutting salon, Manjunath ಸಿಲ್ವಂತರು ಮತ್ತು ಹಂಸ ಮೋಟರ್ಸ್ ಅವರು ಮತ್ತು ಇಲ್ಲಿ ಸುತ್ತರದಂಥ ದೊಡ್ಡ ಬಸವೇಶ್ವರ ಆಗ್ರೋ ಏಜೆನ್ಸಿ ಅವರು ಎಲ್ಲ ಸ್ನೇಹ ಬಳಗದವರಿಂದ ಇಂದು ನರಸರೆಡ್ಡಿ ಅವರು,
ನರಸರೆಡ್ಡಿ ಕಾಲ್ಚೀಲ
ಕಲ್ಲೇಶ್ ಅವರು ಎಲ್ಲರ ಸಹಕಾರದಿಂದ ಬೇಸಿಗೆ ಪ್ರಯುಕ್ತ ಅರವಟಿಗೆಯನ್ನು ಪ್ರಾರಂಭ ಮಾಡಿದ್ದೇವೆ. ಇದು ಸುತ್ತಮುತ್ತಲಿನ ಹಳ್ಳಿಯಿಂದ ಬಂದಂಥ ಸಾರ್ವಜನಿಕರಿಗೆ ಉಪಯುಕ್ತವಾಗಲೆಂದು ಈ ಅರವಟಿಗೆಯನ್ನು ಇಲ್ಲಿ ಪ್ರಾರಂಭಿಸಿದ್ದೇವೆ. ಪ್ರತಿ ವರ್ಷದಂತೂ ಕೂಡ ಈ ವರ್ಷವೂ ಇದನ್ನು ನಮ್ಮ ಸ್ನೇಹ ಬಳಗದವರೆಲ್ಲರೂ ಕಲಿತು ಇವತ್ತು ಪೂಜೆದೊಂದಿಗೆ ಪ್ರಾರಂಭ ಮಾಡಿದ್ದೇವೆ. ಇದರ ಸದುಪಯೋಗವನ್ನು ಎಲ್ಲ ಸುತ್ತಮುತ್ತಲಿನ ಮತ್ತು ಊರಿನ ನಾಗರಿಕರು ಸದುಪಯೋಗ ಪಡಿಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಹಿಂಗಿಡ್ಕ.
ಸಿಂಧನೂರಿನ ಸನ್ರೈಸ್ ನರ್ಸಿಂಗ್ ಪ್ಯಾರಾಮೆಡಿಕಲ್ ಕಾಲೇಜಿನಲ್ಲಿ ದತ್ತಿ ಉಪನ್ಯಾಸ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸಿಂಧನೂರಿನ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ವತಿಯಿಂದ Sunrise College of Pharmacy School of Nursing Paramedical ಕಾಲೇಜಿನಲ್ಲಿ 2023-24ನೇ ಸಾಲಿನ ದತ್ತಿ ಕಾರ್ಯಕ್ರಮವನ್ನು ನಡೆಸಲಾಯಿತು. ಚುಟುಕು ಸಾಹಿತ್ಯದ ಬಗ್ಗೆ ಯೋಗ ಗುರು ಭಾಸ್ಕರ್ ಉಪನ್ಯಾಸ ನೀಡಿದರು. ಬೀರಪ್ಪ ಶಂಭೋಜಿಯವರು ಚುಟುಕುಗಳ ಮೂಲಕ ಕನ್ನಡದ ಕಂಪನ್ನ ತಿಳಿಸಿದರು. ಈ ಸಂದರ್ಭದಲ್ಲಿ ನರ್ಸಿಂಗ್ ಪ್ರಾಂಶುಪಾಲರಾದ Cyril, Basavaraj S Tenginakai, Y Anil Kumar, Syed Rabbani Jagirdar, Beerappa, Nirupadi Gomarsi, Irshad ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಇವನಾರವ ಇವನಾರವ ಇವನಾರವನೆಂದೆನಿಸಿದರಯ್ಯ, ಇವ ನಮ್ಮವ ಇವ ನಮ್ಮವ.
ಇವ ನಮ್ಮವನೆಂದೆನೆಸಯ್ಯ, ಇವ ನಿಮ್ಮ ಮನೆಯ ಮಗನೆಂದೆನೆಸಯ್ಯ ಕೂಡಲ ಸಂಗಮ ದೇವ ಎನ್ನುವ ಅಂತ ನಿಟ್ಟಿನಲ್ಲಿ ವಚನ ಪ್ರಾರ್ಥನೆ ಮಾಡಿದಂತ ಸಹೋದರಿ ಶ್ರೀದೇವರು. ಈಗ ಇನ್ನೊಂದು ಗೀತೆಯೊಂದಿಗೆ ಕಾರ್ಯಕ್ರಮ ಆರಂಭ ಮಾಡಲಿದ್ದೇವೆ. ಮಂತ್ರವ ಮುಕ್ತಿ ವಿವಾ ಪಂಚಾಕ್ಷರಿ ಮಹಾಮಂತ್ರವ. ನರ್ಸಿಂಗ್ ಅಂತ ಕಾಲೇಜಿಗೆ ಬಂದಾಗ ನೀವು ಇಷ್ಟು ಶಿಸ್ತುವಾಗಿ, ಇಷ್ಟು ಬಹಳ ಶಾಂತತೆಯಿಂದ, ಗೌರವದಿಂದ ಕುಳಿತು ಕೇಳಿದಂಥ ವ್ಯವಧಾನ ಇರುವಂಥ ಶಾಲೆ ಕಾಲೇಜ್ ಯಾವುದಂದ್ರೆ ಸನ್ರೈಸ್ ಕಾಲೇಜ್ ಅನ್ನೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ. ಈ ಮಾತು ನಾನು ನಿಮ್ಮನ್ನ ಚಪ್ಪಾಳೆ ತಟ್ಟಿಸ್ಕೊಳ್ಳೋಕೆ ಹೇಳಕತ್ತಿಲ್ಲ. ಬಹಳ ನಿಜವಾಗಿ ಅಂದ್ರೆ ಒಂದು ಅವರ ಮಾತಿನ ಮೇಲೆ ಅವರ ಸಂಸ್ಕಾರ ಗೊತ್ತಾಗುತ್ತಂತೆ, ಇಂಥವ್ರ ಮಕ್ಕಳು ಇವರು ಅಂತ. ಯಾಕಂದ್ರೆ ಅವ್ರ ಮನೆಯಲ್ಲಿ ಬುನಾದಿ ಇರ್ತವೆ. ಆ ನಿಟ್ಟಿನಲ್ಲಿ ನಿಜವಾಗಿ ನೀವು ಈ ಶಾಲೆಗೆ ಬರ್ಬೇಕಾದ್ರೆ ಪುಣ್ಯ ಮಾಡಿದ್ದೀರಿ. ಸಂಸ್ಕಾರ ಮತ್ತು ಸಮಾಧಾನ ಕೊಡೋದಿದೆಯಲ್ಲ, ಯಾರೂ ಕೊಡಕ್ಕಾಗಲ್ಲ. ವಿದ್ಯೆದ್ರ ಜೊತೆಗೆ ಇದನ್ನು ಕೊಟ್ಟಾರ ಈ ಶಾಲೆಯವರಂದ್ರ ನಿಜವಾಗಿ ಇಲ್ಲಿನ ಆಡಳಿತ ಮಂಡಳಿಯವರಿಗೂ ಉಪನ್ಯಾಸಕರಿಗೆ ಪ್ರಥಮವಾಗಿ ನಾನು ಅನಂತ ಅನಂತ ಧನ್ಯವಾದ ಹೇಳೋದಕ್ಕೆ ಬಹಳ ಸಂತೋಷ ಆಗ್ತಾ ಇದೆ ಅನ್ನುವಂಥ ಮಾತು. ಹಾಗಾಗಿ ನಾನು ಕಾರ್ಯಕ್ರಮ ಮುಗಿಸ್ಬೇಕು ಇನ್ನೇನು ಅಂತಂದವನು ಅವ್ರ ಮಾತು ಕೇಳಿ ಬಹಳ ಖುಷಿ ಪಟ್ಟೆ. ಆ ನಿಟ್ಟಿನಲ್ಲಿ ಸಹೋದರ ನಿರ್ಪಾದಿ ಗೋಮರ್ಶಿ ಅವರು KRS ಪಕ್ಷದಿಂದ ಅವರು ಜನಸಾಮಾನ್ಯರಿಗಾಗಿ ಅದ್ಭುತ ಕಾರ್ಯ ಮಾಡುವಂಥ ವ್ಯಕ್ತಿ. ಗೊತ್ತಾಗಲ್ಲ, ಅದನ್ನ ಹೇಳಿದ್ ನಾನು, ಧನವ ಗಳಿಸಬೇಕೆಂತಹದ್ದು ಯಾರಿಗೆ ಕಾಣಿಸದಂತಹದ್ದು ಅಂತ. ಸಾಕಷ್ಟು ಜನ ರಾಜಕೀಯದವರು ಬಂದ್ರು ಹೋದ್ರು, ಈ ಕಾರ್ಡ್ನಲ್ಲಿ ಅವ್ರ ಹೆಸರಿಲ್ಲ ನಿರ್ಪಾದಿ ಅವ್ರದ್ದು. ಆದರೂ ಕನ್ನಡದ ಬಗ್ಗೆ ಇಷ್ಟು ಅಭಿಮಾನ ಇಟ್ಕೊಂಡು ಬಂದಾರಲ್ಲ.
ಹಬ್ಬಿತ್ತು ಕನ್ನಡ ಕನ್ನಡ ಕನ್ನಡ. ಬೆಂಗಳೂರಲ್ಲಿ ಅತ್ತ ಶಿವಾಜಿನಗರ, ಇತ್ತ ರಾಜಾಜಿನಗರ, ಅತ್ತ ಎಕ್ಕಡ, ಇತ್ತ ಎನ್ನಡ, ನಡುವೆ ಮಾತ್ರ ಸ್ವಲ್ಪ ಕನ್ನಡ. ಓ ಕೆಂಪೇಗೌಡ, ಹಾಗೇಕೆ ನಿಂತಿರುವೆ, ಇಳಿದು ಬಾ, ಬರೆದು ಬಿಡು ಎಲ್ಲರ ಹೃದಯದಲ್ಲಿ ಕನ್ನಡ ಕನ್ನಡ ಕನ್ನಡ. ಧನ್ಯವಾದಗಳು.
ಇದಾಗಿತ್ತು ಇಂದಿನ Kannadanadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.